ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ವಾರ್ಷಿಕ ಪರೀಕ್ಷೆಗೆ ಸಂಬಂಧಿಸಿದಂತೆ ಒಂದಷ್ಟು ಮಹತ್ವದ ಬದಲಾವಣೆಗಳನ್ನ ಮಾಡಬೇಕು ಅಂತ ಹೇಳಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ನಿರ್ಧಾರ ಮಾಡಿದೆ. ಅಂತೆಯೇ ತನ್ನ ನಿರ್ಧಾರಗಳನ್ನೆಲ್ಲ ಈಗಾಗಲೇ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಿದೆ. ಸೊ ಹಾಗಿದ್ರೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ S S L C ವಾರ್ಷಿಕ ಪರೀಕ್ಷೆಯಲ್ಲಿ ಯಾವೆಲ್ಲ ಬದಲಾವಣೆಗಳನ್ನ ಮಾಡುತ್ತೆ ಅನ್ನೋದನ್ನ ಈ ದಿನದ ವಿಡಿಯೋನಲ್ಲಿ ನಾನು ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಖಂಡಿತ ಈ ಒಂದು ಅಂಶಗಳನ್ನ ಎಲ್ಲ ವಿದ್ಯಾರ್ಥಿಗಳು ಹಾಗೆ ಪೋಷಕರು ತಿಳಿದಿರ್ಲೇಬೇಕಾಗತ್ತೆ. ಹಾಗಾಗಿ ಇವತ್ತಿನ ವಿಡಿಯೋನಲ್ಲಿ ಎಲ್ಲರೂ ಕೂಡ ಇದರ ಬಗ್ಗೆ ಜ್ಞಾನವನ್ನ ಪಡೆದುಕೊಳ್ಳಿ ಅಂತ ಹೇಳ್ಬಿಟ್ಟು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ S S L C ವಾರ್ಷಿಕ ಪರೀಕ್ಷೆಗೆ ಸಂಬಂಧಿಸಿದಂತೆ ಆ ಬದಲಾವಣೆಯನ್ನ ಮಾಡೋದಕ್ಕೆ ಹೊರಟಿರ್ತಕ್ಕಂತಹ ಅಂಶಗಳೇನು, ಸರ್ಕಾರಕ್ಕೆ ಯಾವ ಪ್ರಸ್ತಾವನೆಯನ್ನ ಸಲ್ಲಿಸಿದೆ ಅನ್ನೋದ್ರ ಕುರಿತು ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ಆ ವಿದ್ಯಾರ್ಥಿಗಳೇ, ಮೊದಲನೇದಾಗಿ ನೋಡೋದಾದ್ರೆ ಆ, ಈ ಹಿಂದೆ S S L C ಪರೀಕ್ಷೆ ಯಾವ ರೀತಿ ನಡೀತಾ ಇತ್ತು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಕನ್ನಡ, ಇಂಗ್ಲಿಷ್, ಹಿಂದಿ, ಗಣಿತ, ವಿಜ್ಞಾನ, ಸಮಾಜ ಅಥವಾ ಪ್ರಥಮ ಭಾಷೆ, ದ್ವಿತೀಯ ಭಾಷೆ, ತೃತೀಯ ಭಾಷೆ, ಅದ್ರ ಜೊತೆ ಕೋರ್ ಸಬ್ಜೆಕ್ಟ್, ಈ ಎಲ್ಲಾ ವಿಷಯಗಳು ಎಷ್ಟು ಅಂಕಗಳಿಗೆ ಈ ಹಿಂದೆ ಪರೀಕ್ಷೆಯನ್ನ ನಡೆಸ್ತಾ ಇದ್ರು ಅಂತ ಹೇಳಿದ್ರೆ, ಪ್ರಥಮ ಭಾಷೆ ವಿಷಯವನ್ನ ಕನ್ನಡವೂ ಸೇರಿದಂತೆ ನೂರು ಅಂಕಗಳಿಗೆ ನಡೆಸಲಾಗ್ತಾ ಇತ್ತು. ಇನ್ನು ಉಳಿದಿರ್ತಕ್ಕಂತಹ ದ್ವಿತೀಯ ಭಾಷೆ, ತೃತೀಯ ಭಾಷೆ ಹಾಗೆ ಕೋರ್ ಸಬ್ಜೆಕ್ಟ್ ವಿಷಯಗಳನ್ನ ಎಂಬತ್ತು ಅಂಕಗಳಿಗೆ ಲಿಖಿತ ಪರೀಕ್ಷೆಯನ್ನ ಮಾಡ್ತಾ ಇದ್ರು. ಇನ್ನ ನಂತರ ಆಂತರಿಕ ಅಂಕ ಅಂತ ಹೇಳ್ಬಿಟ್ಟು ಪ್ರಥಮ ಭಾಷೆ ವಿಷಯಕ್ಕೆ ಇಪ್ಪತ್ತೈದು ಅಂಕಗಳನ್ನ ನೀಡ್ತಾ ಇದ್ರು. ಹಾಗೆ ಉಳಿದಿರ್ತಕ್ಕಂತಹ ಎಲ್ಲಾ ವಿಷಯಗಳಿಗೂ ಕೂಡ ಇಪ್ಪತ್ತು ಅಂಕಗಳನ್ನ ನೀಡ್ತಾ ಇದ್ರು. ಟೋಟಲ್ ಆಗಿ ಒಟ್ಟು ಐನೂರು ಅಂಕಗಳು ಲಿಖಿತ ಪರೀಕ್ಷೆಗೆ, ಆಂತರಿಕ ಪರೀಕ್ಷೆಗೆ ಒಟ್ಟು ನೂರ ಇಪ್ಪತ್ತೈದು ಅಂಕಗಳು, ಒಟ್ಟು ಆರ್ನೂರ ಇಪ್ಪತ್ತೈದು ಅಂಕಗಳಿಗೆ ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ಬರೀಬೇಕಾಗಿತ್ತು. ಆದ್ರೆ ಈಗ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತೆ ಮೌಲ್ಯ ನಿರ್ಣಯ ಮಂಡಳಿ ಸರ್ಕಾರಕ್ಕೆ ಸಲ್ಲಿಸಿರ್ತಕ್ಕಂತಹ ಪ್ರಸ್ತಾವನೆಯಲ್ಲಿ ಯಾವ ರೀತಿಯ ಪರೀಕ್ಷೆಯನ್ನ ಮಾಡಬೇಕು ಅನ್ನೋ ಒಂದು ಅಂಶವನ್ನ ಇಟ್ಟಿದ್ದಾರೆ ಅಂತ ಹೇಳಿದ್ರೆ, C B S E ಮಾದರಿನಲ್ಲಿ ಪರೀಕ್ಷೆಯನ್ನ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೋಡಿ, ಯಾವ ರೀತಿ ಅಂತ ಹೇಳಿದ್ರೆ, ಕನ್ನಡವೂ ಸೇರಿದಂತೆ ಪ್ರಥಮ ಭಾಷೆ ಎಲ್ಲಾ ವಿಷಯಗಳು ಸೇರಿದಂತೆ ಎಲ್ಲಾ ಕೋರ್ ವಿಷಯಗಳನ್ನ ಸೇರಿಸಿದಂತೆ ಎಂಬತ್ತು ಅಂಕಗಳಿಗೆ ಪರೀಕ್ಷೆಯನ್ನ ಮಾಡಬೇಕು. ಪ್ರತಿಯೊಂದು ವಿಷಯನೂ ಕೂಡ ಏಯ್ಟಿ ಮಾರ್ಕ್ಸ್ಗೆ ಎಕ್ಸಾಮ್ ಅನ್ನ ಮಾಡಬೇಕು. ಹಾಗೆ ಇಂಟರ್ನಲ್ ಮಾರ್ಕ್ಸ್ ನ ಇಪ್ಪತ್ತಕ್ಕೆ ನಿಗದಿಪಡಿಸಬೇಕು ಅಂತ ಹೇಳಿ ಹೇಳಿದ್ದಾರೆ. ಅಂದ್ರೆ ಟೋಟಲ್ ಆಗಿ ಲಿಖಿತ ಪರೀಕ್ಷೆಗೆ ಒಟ್ಟು ನಾನೂರ ಎಂಬತ್ತು ಅಂಕಗಳು, ಹಾಗೇನೆ ಆ, ಆಂತರಿಕ ಪರೀಕ್ಷೆಗೆ ನೂರ ಇಪ್ಪತ್ತು ಅಂಕಗಳು. ಅಂದ್ರೆ ಏನು, ಈ ಹಿಂದೆ ಆರ್ನೂರ ಇಪ್ಪತ್ತೈದು ಅಂಕಗಳಿಗೆ ಪರೀಕ್ಷೆ ನಡೆಸ್ತಾ ಇದ್ರಲ್ವಾ, ಅದ್ರ ಬದಲು ಆರ್ನೂರು ಅಂಕಗಳಿಗೆ ಪರೀಕ್ಷೆಯನ್ನ ನಡೆಸಬೇಕು ಅಂತ ಹೇಳಿ ನಿರ್ಧಾರವನ್ನ ಮಾಡಲಾಗಿದೆ. ಅಷ್ಟೇ ಅಲ್ಲ, ಈ ಹಿಂದೆ ಕಳೆದ ಸಾಲಿನಲ್ಲಿ S S L C ಪರೀಕ್ಷೆನಲ್ಲಿ ಉತ್ತೀರ್ಣರಾಗಬೇಕು ಅಂತ ಹೇಳಿದ್ರೆ ಶೇಕಡ ಮೂವತ್ತೈದರಷ್ಟು ಅಂಕಗಳನ್ನ ಪಡೆದಿರ್ಬೇಕಿತ್ತು. ಆದ್ರೆ ಈಗ ಆಂತರಿಕ ಅಂಕಗಳು ಸೇರಿದಂತೆ ವಿದ್ಯಾರ್ಥಿ ಮೂವತ್ಮೂರು ಅಂಕಗಳನ್ನ ಪಡೆದ್ರೆ ಆ ಒಂದು ವಿಷಯದಲ್ಲಿ ಉತ್ತೀರ್ಣನಾದಂತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂದ್ರೆ ಈಗ ಒಬ್ಬ ವಿದ್ಯಾರ್ಥಿ ಇಂಟರ್ನಲ್ಸ್ ಅಲ್ಲಿ ಆತ ಇಪ್ಪತ್ತು ಅಂಕಗಳನ್ನ ತಗೊಂಡಿದ್ದಾನೆ ಅಂತ ಹೇಳಿದ್ರೆ ಲಿಖಿತ ಪರೀಕ್ಷೆನಲ್ಲಿ ಕೇವಲ ಹದಿಮೂರು ಅಂಕ ತಗೊಂಡ್ರೆ ಸಾಕು, ಟೋಟಲ್ ಆಗಿ ಮೂವತ್ಮೂರು ಅಂಕ ಆಗುತ್ತೆ. ಸೊ ಮೂವತ್ಮೂರು ಅಂಕಗಳು ಬಂದ್ರೆ ವಿದ್ಯಾರ್ಥಿ ತೇರ್ಗಡೆ ಆಗ್ತಾನೆ, ಉತ್ತೀರ್ಣನಾಗ್ತಾನೆ. ಈ ರೀತಿಯ ಒಂದು ನಿಯಮವನ್ನ ಮಾಡಬೇಕು. ಈಗಾಗಲೇ ಸಿ ಬಿ ಎಸ್ ಸಿ ನಲ್ಲಿ ಈ ಒಂದು ಮೆಥಡ್ ಇದೆ. ಇದನ್ನ ನಮ್ಮ ಶಾಲೆಗಳಲ್ಲೂ ಅಂದ್ರೆ ಆ ಸರ್ಕಾರಿ ಅನುದಾನಿತ ಮತ್ತೆ ಅನುದಾನ ರಹಿತ ಶಾಲೆಗಳು ಯಾರೆಲ್ಲ ರಾಜ್ಯ ಪಠ್ಯಕ್ರಮವನ್ನ ಅನುಸರಿಸ್ತಾ ಇದ್ದಾರೋ ಆ ಎಲ್ಲ ಶಾಲೆಗಳಲ್ಲೂ ಮಾಡಬೇಕು. ಆ ಆವಾಗ ವಿದ್ಯಾರ್ಥಿಗಳು ಏನು ಪಾಸ್ ಆಗ್ತಾರಲ್ವಾ ಅವರ ಸಂಖ್ಯೆ ಜಾಸ್ತಿ ಆಗುತ್ತೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಮತ್ತೆ ಮುಂದುವರೆದು ನೋಡೋದಾದ್ರೆ ಪ್ರಥಮ ಭಾಷೆ ವಿಷಯವನ್ನ ಕನ್ನಡವೂ ಸೇರಿದಂತೆ ಯಾರೆಲ್ಲ ಫಸ್ಟ್ ಲ್ಯಾಂಗ್ವೇಜ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರು ಇಷ್ಟು ದಿನ ನೂರು ಅಂಕಗಳಿಗೆ ಆ, ಲಿಖಿತ ಬರೀಬೇಕಿತ್ತು, ಹಾಗೆ ಇಂಟರ್ನಲ್ಸ್ ಆಗಿ ಇಪ್ಪತ್ತೈದು ಅಂಕಗಳನ್ನ ನೀಡ್ತಾ ಇದ್ರು. ಈಗ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಉಳಿದ ವಿಷಯದ ರೀತಿನೇ ಎಂಬತ್ತು ಅಂಕಗಳಿಗೆ ಲಿಖಿತ ಪರೀಕ್ಷೆ ಇರ್ಲಿ, ಹಾಗೆ ಇಪ್ಪತ್ತು ಅಂಕಗಳಿಗೆ ಆಂತರಿಕ ಪರೀಕ್ಷೆ ಇರ್ಲಿ. ಈ ಹಿಂದೆ ನೂರು ಪ್ಲಸ್ ಇಪ್ಪತ್ತೈದು ಏನಿತ್ತಲ್ಲ ಅದ್ರ ಬದಲಾಗಿ ಎಂಬತ್ತು ಪ್ಲಸ್ ಇಪ್ಪತ್ತೈದು ಅಂಕಗಳನ್ನ ಆ, ನಿಗದಿ ಮಾಡಬೇಕು ಅಂತ ಹೇಳಿ ಆ ಮೌಲ್ಯ ನಿರ್ಣಯ ಮಂಡಳಿ ನಿರ್ಧಾರವನ್ನ ಮಾಡಿದೆ. ಇದಾದ ನಂತರ ಇನ್ನೊಂದು ಮಹತ್ವದ ಅಂಶ ಏನು ಅಂತ ಹೇಳಿದ್ರೆ ಆ ಕೃಪಾಂಕವನ್ನ ರದ್ದು ಮಾಡಬೇಕು ಅನ್ನೋ ವಿಷಯವನ್ನ ಕೂಡ ಇಲ್ಲಿ ಪ್ರಸ್ತಾಪಿಸಲಾಗಿದೆ. ಏನಿದು ಕೃಪಾಂಕ ಅಂತ ಹೇಳಿ ನೋಡೋದಾದ್ರೆ ಆ ಕೋವಿಡ್ ಸಮಯದಲ್ಲಿ ಕಲಿಕಾ ನಷ್ಟವನ್ನ ಸರಿದೂಗಿಸುವ ಸಲುವಾಗಿ ವಿದ್ಯಾರ್ಥಿಗಳಿಗೆ ಕೃಪಾಂಕವನ್ನ ನೀಡಲಾಗ್ತಾ ಇತ್ತು. ಅಂದ್ರೆ ವಿದ್ಯಾರ್ಥಿ ಮೂರು ವಿಷಯಗಳಲ್ಲಿ ಮೂವತ್ತೈದು ಅಂಕಗಳನ್ನ ತೆಗೆದುಕೊಂಡು ಉತ್ತೀರ್ಣನಾದ್ರೂ ಕೂಡ ಆ ಇನ್ನು ಉಳಿದಿರ್ತಕ್ಕಂತಹ ವಿಷಯದಲ್ಲಿ ಅನುತ್ತೀರ್ಣರಾದ್ರೆ ಆ ವಿದ್ಯಾರ್ಥಿಗಳಿಗೆ ಕೃಪಾಂಕಗಳನ್ನ ನೀಡಿ ಪಾಸ್ ಮಾಡ್ತಾ ಇದ್ರು. ಈಗೇನಾದ್ರೂ ಸಿ ಬಿ ಎಸ್ ಸಿ ಮಾದರಿಯ ಆ ಒಂದು ಪರೀಕ್ಷೆಯನ್ನ ಮಾಡಿದ್ರೆ ಇನ್ಮೇಲೆ ಈ ಕೃಪಾಂಕಗಳು ಇರೋದಿಲ್ಲ. ಅಂದ್ರೆ ನಿಮ್ಮ ಇಂಟರ್ನಲ್ ಮಾರ್ಕ್ಸ್ ಪ್ಲಸ್ ನೀವು ಆ ಪಡೆದಿರ್ತಕ್ಕಂತಹ ಥಿಯರಿನಲ್ಲಿ ಪಡೆದಿರ್ತಕ್ಕಂತಹ ಅಂಕಗಳು, ಸೊ ಇಷ್ಟೇ ಇರುತ್ತೆ. ಯಾವುದೇ ರೀತಿಯಾದಂತಹ ಗ್ರೇಸ್ ಮಾರ್ಕ್ಸ್ ಆಗ್ಲಿ ಕೃಪಾಂಕಗಳಾಗ್ಲಿ ಯಾವುದು ಕೂಡ ಇರೋದಿಲ್ಲ. ಇನ್ನ ನಂತರ ಇಷ್ಟು ದಿನ ನಾನು ಹೇಳಿದ್ನಲ್ವಾ, ವಿದ್ಯಾರ್ಥಿಗಳು ಪಾಸ್ ಆಗ್ಬೇಕು ಅಂತ ಹೇಳಿದ್ರೆ ಮೂವತ್ತೈದು ಅಂಕಗಳನ್ನ ಪಡ್ಕೊಂಡಿರ್ಬೇಕಿತ್ತು ಅಂತ ಹೇಳಿ. ಆದ್ರೆ ಇನ್ ಮುಂದೆ ಹಾಗಿರಲ್ಲ. ಸೊ ವಿದ್ಯಾರ್ಥಿ ಉತ್ತೀರ್ಣನಾಗ್ಬೇಕು ಅಂತ ಹೇಳಿದ್ರೆ ಇಂಟರ್ನಲ್ಸ್ ಅಲ್ಲಿ ಇಪ್ಪತ್ತಕ್ಕೆ ಇಪ್ಪತ್ತು ಪಡ್ಕೊಂಡು ಆತ ಥಿಯರಿನಲ್ಲಿ ಲಿಖಿತ ಪರೀಕ್ಷೆನಲ್ಲಿ ಹದಿಮೂರು ಅಂಕಗಳನ್ನ ಪಡೆದುಕೊಂಡ್ರು ಕೂಡ ಸಾಕಾಗುತ್ತೆ, ವಿದ್ಯಾರ್ಥಿ ಆ ಆರಾಮಾಗಿ ತೇರ್ಗಡೆಯಾಗ್ಬೋದು ಅಂತಕ್ಕಂತಹ ನಿರ್ಧಾರಗಳನ್ನ ಇಲ್ಲಿ ಸರ್ಕಾರದ ಮುಂದೆ ಇಟ್ಟಿದ್ದಾರೆ. ಅಷ್ಟೇ ಅಲ್ಲ, ಪ್ರಶ್ನೆ ಪತ್ರಿಕೆಯ ವಿನ್ಯಾಸದಲ್ಲೂ ಕೂಡ ಒಂದಷ್ಟು ಬದಲಾವಣೆಗಳನ್ನ ಮಾಡಬೇಕು ಅಂತ ಹೇಳಿ ನಿರ್ಧಾರವನ್ನ ಮಾಡಲಾಗಿದೆ. ಹಾಗಿದ್ರೆ ಯಾವೆಲ್ಲ ಬದಲಾವಣೆಗಳನ್ನ ಮಾಡ್ತಾರೆ ಅಂತ ಹೇಳಿ ಆ, ನೋಡೋದಾದ್ರೆ ಬಹು ಆಯ್ಕೆ ಪ್ರಶ್ನೆಗಳನ್ನ ಹೆಚ್ಚಾಗಿ ಪ್ರಶ್ನೆ ಪತ್ರಿಕೆಯಲ್ಲಿ ಇರಿಸ್ಬೇಕು. ಅಂದ್ರೆ ಎಂ ಸಿ ಕ್ಯೂಸ್ ಗಳನ್ನ ಜಾಸ್ತಿ ಇರಿಸ್ಬೇಕು, ಒಂದು ಮಾರ್ಕ್ನ ಪ್ರಶ್ನೆಗಳನ್ನ ಜಾಸ್ತಿ ನೀಡಬೇಕು ಅಂತ ಹೇಳಿ ಒಂದು ಪ್ರಸ್ತಾವನೆಯನ್ನ ಸಲ್ಲಿಸಿದ್ದಾರೆ. ಹಾಗೇನೆ ನಂತರ ಎರಡನೇದಾಗಿ ನೋಡೋದಾದ್ರೆ, ಏನು ಎರಡು ಮೂರು ವಾಕ್ಯದ ಪ್ರಶ್ನೆಗಳು, ಐದು ಆರು ವಾಕ್ಯದ ಪ್ರಶ್ನೆಗಳಿರುತ್ತಲ್ವಾ, ಎಂಟು ಹತ್ತು ವಾಕ್ಯದ ಪ್ರಶ್ನೆಗಳಿರುತ್ತಲ್ವಾ, ಸೊ ಅದಕ್ಕೆ ಜಾಸ್ತಿ ಆಪ್ಷನ್ಸ್ ಅನ್ನ ಕೊಡ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್, ಆರು ಪ್ರಶ್ನೆಗಳನ್ನ ಕೊಟ್ಬಿಟ್ಟು ಮೂರು ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿ ಕೊಡೋದು. ಈಗ ಈ ರೀತಿ ಕೊಟ್ಟಾಗ ಏನಾಗುತ್ತೆ, ಸೊ ವಿದ್ಯಾರ್ಥಿ ಯಾವುದೋ ಒಂದು ಪಾಠದ ಪ್ರಶ್ನೆಗಾದ್ರೂ ಉತ್ತರವನ್ನ ಓದಿರ್ತಾನೆ ಅಲ್ವಾ, ಹಾಗಾಗಿ ಉತ್ತಮ ಅಂಕಗಳನ್ನ ಪಡೆಯೋದಕ್ಕೆ ಸಾಧ್ಯತೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೆಚ್ಚಿನ ಆಯ್ಕೆಗಳನ್ನ ಕೊಡ್ಬೇಕು ಅಂತ ಹೇಳಿ ಆ, ನಿರ್ಧಾರವನ್ನ ಮಾಡಲಾಗಿದೆ. ಇಷ್ಟು ಅಂಶಗಳನ್ನ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಸರ್ಕಾರಕ್ಕೆ ಸಲ್ಲಿಸಿರ್ತಕ್ಕಂತಹ ಪ್ರಸ್ತಾವನೆಯಲ್ಲಿ ಆ, ಪ್ರಸ್ತುತಪಡಿಸಿದ್ದಾರೆ. ಅದು ಸರ್ಕಾರ ಇದಕ್ಕೆ ಅನುಮೋದಿಸಬೇಕಾಗಿದೆ, ಇದಕ್ಕೆ ನಾವೆಲ್ಲರೂ ಕೂಡ ಕಾಯ್ಬೇಕಾಗಿದೆ. ಸೊ ಹೊಸ ಪರೀಕ್ಷಾ ಮಾದರಿ ಹಾಗೆ ಹೊಸ ರೀತಿಯ ಪ್ರಶ್ನೆ ಪತ್ರಿಕೆಗೋಸ್ಕರ ಎಲ್ಲರೂ ಕೂಡ ಕಾಯ್ತಾ ಇರೋಣ ಅಂತ ಹೇಳಿ ಹೇಳ್ತಾ, ಆ, ಖಂಡಿತ ನಿಜಕ್ಕೂ ಸ್ವಾಗತಾರ್ಹ ಈ ಒಂದು ನಿರ್ಧಾರ ಅಂತಾನೆ ಹೇಳ್ಬೋದು. ಎಷ್ಟೋ ವಿದ್ಯಾರ್ಥಿಗಳಿಗೆ, ಸ್ಲೋ ಲರ್ನರ್ಸ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ ಇದರಿಂದ. ಹಾಗೇನೆ ಆ, ಇನ್ನೊಂದು ಅಂಶವನ್ನ ಇಲ್ಲಿ ವಿದ್ಯಾರ್ಥಿಗಳು ಗಮನಿಸ್ಬೇಕು. ಆಂತರಿಕ ಅಂಕಗಳನ್ನ ಆ, ಇಪ್ಪತ್ತು ಅಂಕಗಳನ್ನ ನಿಗದಿಪಡಿಸಿದ್ದಾರಲ್ವಾ, ಸೊ ಅಲ್ಲಿ ಏನಾದ್ರೂ ಸ್ಟ್ರಿಕ್ಟ್ನೆಸ್ ಮಾಡ್ಬೋದು ಅಂತ ಹೇಳಿ ನನಗನ್ಸುತ್ತೆ. ಯಾಕಂದ್ರೆ ಇಷ್ಟು ದಿನ ಎಲ್ಲಾ ಸ್ಕೂಲ್ಗಳಲ್ಲೂ ಕೂಡ ಇಂಟರ್ನಲ್ ಮಾರ್ಕ್ಸ್ ನ ಸ್ವಲ್ಪ ಲಿಬ್ರಲ್ ಆಗಿ ಕೊಡ್ತಾ ಇದ್ರು. ಆದ್ರೆ ಇವಾಗ ಇಂಟರ್ನಲ್ ಮಾರ್ಕ್ಸ್ ಸೇರಿದಂತೆ ಲಿಖಿತ ಪರೀಕ್ಷೆನಲ್ಲಿ ಹದಿಮೂರು ಅಂಕ ಸಾಕು ಅಂತ ಹೇಳಿ ಬರೋದ್ರಿಂದ ನನ್ನ ಅನಿಸಿಕೆ ಪ್ರಕಾರ ಸೊ ಇಂಟರ್ನಲ್ ಮಾರ್ಕ್ಸ್ ನ ಕೊಡುವಾಗ ಸ್ವಲ್ಪ ಆ, ನೋಡಿ ಹಿಂದೇಟಾಕಿ ಆ, ಕೊಡಿ ಅಥವಾ ಸ್ಟ್ರಿಕ್ಟ್ ಆಗಿ ಇಂಟರ್ನಲ್ ಮಾರ್ಕ್ಸ್ ನ ಕೊಡಿ ಅಂತ ಹೇಳಿ ನಿಯಮ ಬಂದ್ರು ಬರ್ಬೋದು ಅಂತ ಹೇಳಿ ಹೇಳ್ತಾ, ಸದ್ಯಕ್ಕೆ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಗೆ ಸಂಬಂಧಿಸಿದಂತೆ ಒಂದು ಹೊಸ ಅಪ್ಡೇಟ್ ಇದಾಗಿದೆ. ಎಲ್ಲ ವಿದ್ಯಾರ್ಥಿಗಳು ಕೂಡ ಇದನ್ನ ತಿಳ್ಕೊಂಡಿರ್ಬೇಕು ಅಂತೇಳಿ ಆ, ನನ್ಗನ್ನಿಸ್ತು. ಹಾಗಾಗಿ ಇವತ್ತಿನ ವಿಡಿಯೋನಲ್ಲಿ ಈ ಇಷ್ಟು ವಿಷಯಗಳನ್ನ ನಿಮ್ ಜೊತೆ ಚರ್ಚೆ ಮಾಡಿದೀನಿ. ಎಲ್ಲ ಪೇರೆಂಟ್ಸು ಕೂಡ ಇದ್ರ ಬಗ್ಗೆ ತಿಳ್ಕೊಂಡಿರ್ಬೇಕು. ಆ, ಖಂಡಿತ ಆ, ಸರ್ಕಾರದ ಮುಂದೆ ಇಟ್ಟಿರ್ತಕ್ಕಂತಹ ಬೇಡಿಕೆಯನ್ನ ಸರ್ಕಾರ ಈಡೇರಿಸಿದ್ರೆ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಆ, ಉಪಯೋಗ ಆಗೋದಂತೂ ಖಂಡಿತ ಅಂತೇಳಿ ಹೇಳ್ತಾ, ಹಾಗೆ ಕೊನೆಯದಾಗಿ ಆ ಸಿ ಬಿ ಎಸ್ ಸಿನಲ್ಲೂ ಕೂಡ ಒಂದಷ್ಟು ಬದಲಾವಣೆ ಮಾಡಬೇಕು ಅಂತ ಹೇಳಿ ನಿರ್ಧಾರವನ್ನ ಮಾಡಲಾಗಿದೆ. ಏನದು ಅಂತ ಹೇಳಿದ್ರೆ, ರಾಜ್ಯ ಪಠ್ಯಕ್ರಮ ಅನುಸರಿಸ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಈಗಾಗಲೇ ವರ್ಷದಲ್ಲಿ ಮೂರು ಪರೀಕ್ಷೆಗಳಿದೆ. ಪರೀಕ್ಷೆ ಒಂದು, ಪರೀಕ್ಷೆ ಎರಡು, ಪರೀಕ್ಷೆ ಮೂರು. ಸೊ ಅದೇ ರೀತಿ ಸಿ ಬಿ ಎಸ್ ಸಿ ವಿದ್ಯಾರ್ಥಿಗಳಿಗೂ ಕೂಡ ವರ್ಷದಲ್ಲಿ ಎರಡು ಪರೀಕ್ಷೆಯನ್ನ ಮಾಡಬೇಕು ಅಂತ ನಿರ್ಧಾರ ಮಾಡಲಾಗಿದೆ. ಯಾರೆಲ್ಲ ಪರೀಕ್ಷೆ ಒಂದರಲ್ಲಿ ಅನುತ್ತೀರ್ಣರಾಗ್ತಾರೋ ಅವ್ರಿಗೆ ಇನ್ನೊಂದು ಚಾನ್ಸ್ ಕೊಟ್ಟು ಪರೀಕ್ಷೆ ಎರಡನ್ನ ಮಾಡಬೇಕು ಅಂತ ಹೇಳಿ ನಿರ್ಧಾರವನ್ನ ಮಾಡಲಾಗಿದೆ. ಸೊ ಇದಿಷ್ಟು ಸದ್ಯಕ್ಕೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಸಂಬಂಧಿಸಿದಂತ ಒಂದು ನ್ಯೂಸ್ ಅಂತ ಹೇಳಿ ಹೇಳ್ತಾ, ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.